ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ನಾನು Praveen Hadapad, ನೀವು ನೋಡ್ತಾ ಇದ್ದೀರಾ K T TV Kannada. ಪ್ರಭುಗಳೇ, Tirupati ಯ tirumal ಬೆಟ್ಟದಲ್ಲಿ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಬುಧವಾರ ವೆಂಕಟದ್ವಾರ ದರ್ಶನ ಟೋಕನ್ ವಿತರಣೆ ವೇಳೆ ಉಂಟಾದಂತಹ ಕಾಲ್ತುಳಿತದಲ್ಲಿ ಸಾವನ್ನಪ್ಪಿದವರ ಸಂಖ್ಯೆ ಏಳಕ್ಕೆ ಏರಿಕೆಯಾಗಿದೆ. ಕನಿಷ್ಠ ನಲವತ್ತು ಜನ ಇಲ್ಲಿ ಗಾಯಗೊಂಡು ಬಿಟ್ಟಿದ್ದಾರೆ. ಹಾಗಾದ್ರೆ ಈ ಒಂದು ಈ ಒಂದು ಮನಕಲುಕುವಂತಹ ಘಟನೆ ಹೇಗೆ ನಡೀತು ಅಂತಂದ್ರೆ, ಒಂದು ಈ ತಿರುಮಲದಲ್ಲಿ ಏನು ಜನ ಸೇರಿದ್ರು, ಅಲ್ಲಿ ಒಬ್ಬ ಮಹಿಳೆ ಅಸ್ವಸ್ಥರಾಗಿದ್ರು. ಹೀಗೆ ಆ ಮಹಿಳೆಯನ್ನ ಕಾಪಾಡಬೇಕು ಅಂತ ಹೇಳಿ ಗೇಟ್ಗಳನ್ನ ಓಪನ್ ಮಾಡ್ತಾರೆ. ಆಗ ಅಲ್ಲಿರ್ತಕ್ಕಂತಹ ಜನ ಏನ್ ಮಾಡ್ತಾರೆ ಅಂದ್ರೆ, ಟೋಕನ್ಗೋಸ್ಕರ ಗೇಟ್ ಓಪನ್ ಮಾಡಿದ್ರೇನೋ ಅಂತ ಹೇಳಿ ಏಕ್ದಮ್ ಆಗಿ ಅಂದ್ರೆ ಒಮ್ಮಿದೊಮ್ಮೆಲೆ ನುಗ್ಗಿ ಬಿಡ್ತಾರೆ. ಆ ನುಗ್ಗುವಂತಹ ಸಂದರ್ಭದಲ್ಲಿ ಕಾಲ್ ತುಳಿತಕ್ಕೆ ಒಳಗಾಗಿ ಸುಮಾರು ಏಳು ಜನ ಮೃತಪಡ್ತಾರೆ. ಸೊ ಈಗಲೂ ಸಹ ನಲವತ್ತು ಜನ ಅಸ್ವಸ್ಥಗೊಂಡಿರುವಂತದ್ದು. ಹಾಗಾದ್ರೆ ಈ ಒಂದು ಘಟನೆ ಟೋಕನ್ ಪಡೆಯಲು ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿದ್ದ ಕಾರಣ ಆಯ್ತಾ, ಅಥವಾ ಇನ್ನೂ ಯಾರ್ದೋ ನಿರ್ಲಕ್ಷ್ಯದಿಂದ ಆಯ್ತಾ, ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಆಯ್ತಾ ಅನ್ನೋದು ತನಿಖೆಯ ನಂತರ ಗೊತ್ತಾಗಬೇಕಿದೆ. ಇನ್ನು ಮೃತರನ್ನ ತಮಿಳುನಾಡು ಮೂಲದ ಮಲ್ಲಿಕಾ, Andrapradesh ದ ರಜನಿ, ಶಾಂತಿ, ನಾಯ್ಡು ಬಾಬು, ನಂತರ ರಾಜೇಶ್ವರಿ ಮತ್ತು ಅಲ್ಗಹರಾಣಿ ಎಂದು ಗುರುತಿಸಲಾಗಿದೆ. ಮತ್ತು ಬಳ್ಳಾರಿಯ ಒಬ್ರು ಅಂತಕ್ಕಂಥದ್ದು ಸಹ ಈಗ ಸದ್ಯಕ್ಕಿರುವಂತಹ ಮಾಹಿತಿ. ಭಕ್ತರು ಟೋಕನ್ಗಾಗಿ ಕಾಯುತ್ತಿದ್ದಾಗ ಗೇಟ್ ಒಂದನ್ನ ಹಠಾತ್ ಆಗಿ ತೆರೆಯಲಾಯಿತು. ಈ ವೇಳೆ ಎಲ್ಲರೂ ಆ ಕಡೆಗೆ ನುಗ್ಗಿ ಬಿಟ್ಟಿದ್ದಾರೆ. ಇದರಿಂದ ನೂಕು ನುಗ್ಗು ಉಂಟಾಯಿತು. ಆ ಕೆಲವರು ಕಾಲು ತುಳಿತಕ್ಕೆ ಸಿಲುಕಿ ಕೊನೆಯುಸಿರೆಳೆದ್ರು ಅಂತೇಳಿ ಒಂದು ವರದಿ ಆಗಿರುವಂತದ್ದು. ಅಂದ್ರೆ ಇಲ್ಲಿ ಏಕ್ದಮ್ ಆಗಿ ನೂಕು ನುಗ್ಗು ಉಂಟಾದ್ರೆ ಉಸಿರುಗಟ್ಟುವಂತಹ ಒಂದು ವಾತಾವರಣ ನಿರ್ಮಾಣವಾಗುತ್ತೆ. ಯಾಕಂತಂದ್ರೆ ಇಲ್ಲಿ ಯಾರಿಗೂ ಅಯ್ಯೋ ಅಮ್ಮ ಅಪ್ಪ ಅಂದ್ರೆ ಕೇಳೋರು ಇರುವುದಿಲ್ಲ. ಯಾಕಂತಂದ್ರೆ ಎಲ್ಲರೂ ಧಾವಂತದಲ್ಲಿ ನುಗ್ತಾ ಇರ್ತಾರೆ. ಯಾಕಂದ್ರೆ ದೇವರ ಆಶೀರ್ವಾದವನ್ನ ಪಡಿಬೇಕು, ದೇವರ ದರ್ಶನವನ್ನ ಪಡಿಬೇಕು ಅಂತಕ್ಕಂಥ ಒಂದು ಆ, ಒಂದು ಮಹದಾಶೆಯಿಂದ ಎಲ್ಲರೂ ನುಗ್ತಾರೆ. ಅದರಲ್ಲೂ ಈ ಒಂದು ಗದ್ದಲದಿಂದ ಪಾರಾಗಬೇಕು ಅನ್ನುವಂತಹ ಧಾವಂತ ಈ ಜನರಲ್ಲಿ ಇರುತ್ತೆ. ಸೊ ಘಟನೆ ಕುರಿತು ಪ್ರಧಾನಿಯವರು ಸಹ ಒಂದು ವಿಷಾದವನ್ನ ವ್ಯಕ್ತಪಡಿಸಿದ್ದಾರೆ. ಸೊ ಒಂದು ಆಘಾತವನ್ನ ತೋಡಿಕೊಂಡಿದ್ದಾರೆ. ಸೊ Andrapradesh ದ tirumal Tirupati ಯಲ್ಲಿ ಸಂಭವಿಸಿದಂತಹ ಕಾಲ್ತುಳಿತ ದುರಂತದ ಬಗ್ಗೆ ತುಂಬಾ ನೋವಾಗಿದೆ ಅಂತ ಹೇಳಿ ಪ್ರಧಾನಿ ಮೋದಿಯವರು ಒಂದು ಟ್ವೀಟ್ ಅನ್ನ ಮಾಡಿರುವಂತದ್ದು. ಸೊ ಘಟನೆಯಲ್ಲಿ ಗಾಯಗೊಂಡವರಿಗೆ ಒಂದು ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ ಈಗ. ಆದ್ರೆ ಇವರನ್ನ ಕಳೆದುಕೊಂಡಂತವರ ಒಂದು ಪರಿಸ್ಥಿತಿ ಇವತ್ತು ಹೇಳತೀರ್ದು. ಯಾಕಂದ್ರೆ ಆ ಅಂಥದ್ದೊಂದು ಅಂದ್ರೆ ದೇವರ ಒಂದು ದರ್ಶನಕ್ಕೆ ಹೋಗಿರ್ತಾರೆ, ದೇವರೊಂದು ಆಶೀರ್ವಾದವನ್ನ ಪಡಿಬೇಕು, ನಮ್ಮ ಜೀವನದಲ್ಲಿ ಮುಂದೊಂದು ಸಾರ್ಥಕತೆಯನ್ನ ಪಡಿಬೇಕು ಅಂತ ಹೇಳಿ ಹೋದವರು ಎಷ್ಟೋ ಜನ ಇರ್ತಾರೆ. ಆದ್ರೆ ವಿಧಿಯ ಆಟವೇ ಬೇರೆ ಆಗಿತ್ತು. ಯಾಕಂತಂದ್ರೆ ನಾವೊಂದು ಬಗೆದ್ರೆ ವಿಧಿಯೊಂದು ಬಗೆಯುತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ಇವತ್ತು ಇಂತಹ ಒಂದು ಘಟನೆ ಸಾಕ್ಷಿಯಾಗಿ ಬಿಟ್ಟಿದೆ. ಯಾಕಂತಂದ್ರೆ ಇವತ್ತು ದೇವರ ದರ್ಶನ ಮಾಡಲು ಹೊರಟವರು ಮಸನವನ್ನ ಸೇರಿರುವಂತದ್ದು Tirupati ಯಲ್ಲಿ. ಸೊ ಅಂದ್ರೆ Tirupati ಯಲ್ಲಿ ಇಂತಹ ಒಂದು ಘಟನೆಗಳು ಆಗಬಾರದು ಅಂತ ಹೇಳಿ ಇಲ್ಲಿ ಒಂದು ಸ್ಟ್ರಿಕ್ಟ್ ಆಗಿರ್ತಕ್ಕಂತಹ ಒಂದಿಷ್ಟು ರೂಲ್ಸ್ಗಳಿವೆ, ಒಂದಿಷ್ಟು ಕಟ್ಟಪ್ಪಣೆಗಳನ್ನ ಇಟ್ಟುಕೊಂಡು ಮತ್ತು ಅಧಿಕಾರಿಗಳು ಒಂದು ಸಂಯಮದಿಂದ ಇಲ್ಲಿ ಕೆಲಸವನ್ನ ಮಾಡ್ತಾ ಇರ್ತಾರೆ. ಆದರೂ ಸಹ ಇಂಥದ್ದೊಂದು ಘಟನೆ ಜರುಗಿ ಬಿಟ್ಟಿದೆ. ಯಾಕಂತಂದ್ರೆ ವಿಧಿ ನಮ್ಮ ಕೈಯಲ್ಲಿ ಇಲ್ಲ. ಯಾಕಂದ್ರೆ ಯಾವ ಘಟನೆ ಯಾವಾಗ ಎಲ್ಲಿ ಹೇಗೆ ಸಂಭವಿಸುತ್ತೆ ಅನ್ನೋದನ್ನ ಹೇಳತೀರದು. ಹೀಗೆ ಅಧಿಕಾರಿಗಳು ಎಷ್ಟೋ ಲಕ್ಷ್ಯದಿಂದ ಎಷ್ಟೋ ಕಾಳಜಿಯಿಂದ ಇಲ್ಲಿ ನೋಡ್ತಾ ಇರ್ಬೋದು ನೀವು ಪೊಲೀಸರು ಯಾವ ರೀತಿ ಇದ್ದಾರೆ ಅಂತ ಹೇಳಿ. ಪ್ರತಿಯೊಂದು ಹಂತದಲ್ಲಿ Police ವ್ಯವಸ್ಥೆ ಈ ತಿರುಪತಿಯಲ್ಲಿ ಇದೆ. ಆದ್ರೂ ಸಹ ಇಂಥದೊಂದು ಘಟನೆ ಕಾರಣವಾಗಿ ಬಿಟ್ಟಿದೆ. ಇವತ್ತು ಅನೇಕ ಜನ ತೀರಿಕೊಂಡು ಬಿಟ್ಟಿದ್ದಾರೆ ಹಾಗೂ ಅನೇಕ ಜನ ಅಸ್ವಸ್ಥ ಸ್ಥಿತಿಯಲ್ಲಿದ್ದಾರೆ. ಇತ್ತೀಚೆಗೆ ಇಂತಹ ಘಟನೆಗಳು ಪದೇ ಪದೇ ಧಾರ್ಮಿಕ ಕ್ಷೇತ್ರಗಳಲ್ಲಿ ಆಗ್ತಾ ಇರೋದು ವಿಷಾದನೀಯ. ಯಾಕೆಂದ್ರೆ ಕಳೆದ ಸಾರಿ ನಾವು ನೋಡಿದ್ವಿ, ಹುಬ್ಬಳ್ಳಿಯಲ್ಲಿ ಒಂದು ಗ್ಯಾಸ್ ಬ್ಲಾಸ್ಟ್ ಆಗಿ ಅನೇಕ ಅಯ್ಯಪ್ಪ ಸ್ವಾಮಿಗಳು ಮೃತವನ್ನ ಪಟ್ಟಿದ್ರು. ಹೀಗೆ ಈ ಧಾರ್ಮಿಕ ಸ್ಥಳಗಳಲ್ಲಿ ಎಷ್ಟೇ ಕಟ್ಟುನಿಟ್ಟಾಗಿ ಎಷ್ಟೇ ಎಚ್ಚರಿಕೆಯಿಂದ ಇದ್ರೂ ಸಾಲದು. ಯಾಕಂತಂದ್ರೆ ಇಲ್ಲಿ ಕಳ್ಳರಿರ್ತಾರೆ, ಇನ್ನೊಂದು ಮತ್ತೊಂದು ಮಗದೊಂದು ಇನ್ನೇನೋ ಆಗತ್ತೆ. ಸೊ ಆ ನಿಟ್ಟಿನಲ್ಲಿ ಎಲ್ಲರೂ ಲಕ್ಷ್ಯ ವಹಿಸಬೇಕು, ಎಚ್ಚರಿಕೆಯಿಂದ ನಾವು ಇಂತಹ ಕ್ಷೇತ್ರಗಳಲ್ಲಿ ಇರಬೇಕಾಗತ್ತೆ. ಪ್ರಭುಗಳೇ, ಈ ಘಟನೆ ಬಗ್ಗೆ ನಿಮಗೆ ಅನಿಸುತ್ತೆ? ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ. ಮತ್ತೊಂದು ರೋಚಕ ವಿಭಿನ್ನವಾಗಿರ್ತಕ್ಕಂತಹ ಒಂದು ವರದಿಯೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ. ವಂದೇ ಮಾತರಂ.